ಆತ್ಮೀಯ ಸ್ನೇಹಿತರೆಲ್ಲರಿಗೂ First K P S C YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಅನುದಾನಿತ ಪ್ರೌಢಶಾಲೆಯಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಕುರಿತು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಅನುದಾನಿತ ಪ್ರೌಢಶಾಲೆಗಳಲ್ಲಿ ವಿವಿಧ ವಿಷಯಗಳ ಶಿಕ್ಷಕರು ಖಾಲಿ ಇದ್ದು, ಈ ಹುದ್ದೆಗಳನ್ನು ಯಾವ ರೀತಿ ಭರ್ತಿ ಮಾಡಿಕೊಳ್ತಾರೆ, ಸೊ ದಾವಣಗೆರೆಯ ಜಿಲ್ಲೆಯಲ್ಲಿ ಯಾವ ಯಾವ ಒಂದು ಪ್ರೌಢಶಾಲೆಯಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿಸ್ಕೊಂತ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ದಾವಣಗೆರೆ ಜಿಲ್ಲೆಯಲ್ಲಿ ಚನ್ನಗಿರಿ ಅಂತ ಒಂದು ತಾಲೂಕು ಬರುತ್ತೆ. ಸೊ ಆ ತಾಲೂಕಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ನೋಡಿ. ಇಲ್ಲಿ ಮಣ್ಣಮ್ಮ ಪ್ರೌಢಶಾಲೆ ಅಲ್ಲಿ ನೋಡಿ ಇಂಗ್ಲೀಷ್ ಹುದ್ದೆ ಶಿಕ್ಷಕ ಖಾಲಿ ಇದೆ, ವೃತ್ತಿ ಶಿಕ್ಷಕರು ಇದೆ, ಹಿಂದಿ ಇದೆ, ದೈಹಿಕ ಶಿಕ್ಷಕರು ಇದೆ, ಸೊ ನಂತರ ಗಣಿತ ಇದೆ. ನೋಡಿ, ಇಷ್ಟು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಸೊ ನಂತರ ಕನ್ನಡ, ಸಮಾಜ ವಿಜ್ಞಾನ, ವಿನಾಯಕ ಪ್ರೌಢಶಾಲೆ ಕಾಕನೂರು, ನಂತರ ನೋಡಿ ಇಪ್ಪತ್ತೊಂದರಲ್ಲಿ ಖಾಲಿಯಾಗಿರ್ತಕ್ಕಂಥದ್ದು. ಸೊ ಇವುಗಳನ್ನೆಲ್ಲ ಇವಾಗ ಆರ್ಥಿಕ ಅನುಮೋದನೆ ಕೊಟ್ಟಿರ್ತಕ್ಕಂಥದ್ದು ಸ್ನೇಹಿತರೆ. ಇವನ್ನೆಲ್ಲ ಇವಾಗ ಫಿಲ್ ಮಾಡಬೇಕು ಅವರು. ಸೊ ಮಾಡಬೇಕಾಗಿರೋದ್ರಿಂದ ನೀವೆಲ್ಲೂ ಹೋಗಿ ಇವಾಗ ಹದಿನೈದರಿಂದ ಇಪ್ಪತ್ತೆರಡರೊಳಗೆ ಕೊಟ್ಟಿರೋದು, ಇಪ್ಪತ್ತು ಹದಿನಾರರಿಂದ ಎರಡು ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಸರ್ಕಾರ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿ ಸರ್ಕಾರ ಈಗಾಗಲೇ ಅದರ ಆದೇಶ ನಡವಳಿಕೆಗಳನ್ನು ಹೊರಡಿಸಿರ್ತಕ್ಕಂಥದ್ದು. ಸೊ ಹಾಗಾಗಿ ಈ ಹುದ್ದೆಗಳಿಗೆ ನಿಮಗೆ ತುಂಬ ಅವಕಾಶಗಳು ಸಿಗ್ತಕ್ಕಂಥದ್ದು. ಯಾಕಂದರೆ ಅವರು ಫಿಲ್ ಮಾಡಿರೋಂಗಿಲ್ಲ. ಯಾಕೆ ಫಿಲ್ ಮಾಡಿರೋಂಗಿಲ್ಲ ಅಂದರೆ ಇವಾಗ ಅವಕಾಶ ಕೊಟ್ಟಿದ್ದಾರೆ, ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತೆರಡರ ತನಕ ಈಗ ಅವಕಾಶ ಕೊಟ್ಟಿದ್ದಾರೆ. ಸೊ ಇವಾಗಲೇ ಫಿಲ್ ಮಾಡಬೇಕಾಗಿರ್ತಕ್ಕಂಥದ್ದು ಈ ಈ ಶಾಲೆಗಳಲ್ಲಿ. ಸೊ ಹಾಗಾಗಿ ತಾವುಗಳು ಈ ಶಾಲೆಗಳಲ್ಲಿ ಹೋಗಿ ನಿಮಗೆ ಹತ್ತಿರದಲ್ಲಿ ಯಾರಾದರೂ ಪರಿಚಯ ಇರೋರು, ಯಾರಾದರೂ ಶಿಕ್ಷಕರಿದ್ದರೆ, ಸೊ ಯಾವ ರಿಸರ್ವೇಷನ್ ಎಲ್ಲಿದೆ, ಇಂಗ್ಲೀಷ್ ಪೋಸ್ಟ್ ಇದೆ ಅಂತ ನಿಮಗೆ ಬಂದುಬಿಡಲ್ಲ ಅದು ಇಂಗ್ಲೀಷ್ ಪೋಸ್ಟ್ನು. ಸೊ ಅದು ರಿಸರ್ವ್ ನೋಡಬೇಕು, ರಿಸರ್ವ್ಡ್ ರಿಸರ್ವೇಷನ್ ನೋಡಬೇಕು. ಸೊ ಎಸ್ ಸಿಗಿದೆನೋ, ಎಸ್ ಟಿಗಿದೆನೋ, ಒ ಬಿ ಸಿಗಿದೆನೋ, ಜನರಲ್ಲಿಗಿದೆನೋ, ಸೊ ಯಾರಿಗಿದೆ, ಮಹಿಳೆಯರಿಗಿದೆನೋ, ಸೊ ಯಾವ ಒಂದು ಕ್ಯಾಟಗರಿದವರಿಗೆ ಆ ಹುದ್ದೆ ಖಾಲಿ ಇದೆ ಅಂತಕ್ಕಂಥ ಅದೆಲ್ಲ ಇನ್ಫಾರ್ಮೇಷನ್ ನೀವು ಗ್ಯಾದರ್ ಮಾಡ್ಕೋಬೇಕು. ಸೊ ಅಂದಾಗ ಮಾತ್ರ ನಮಗೆ ಆ ಇದ್ರ ಕುರಿತು ನಿಮಗೆ ನಿಮಗೆ ಅದು ಹುದ್ದೆಗಳು ಸಿಗ್ತಕ್ಕಂಥದ್ದು ಒಂದು ಕನ್ಫರ್ಮ್ ಆಗ್ತಕ್ಕಂಥದ್ದು. ಸೊ ಕಾಕ್ನೂರಲ್ಲಿ ಸುಮಾರು ಸಮಾಜ ವಿಜ್ಞಾನ, ಗಣಿತ, ವೃತ್ತಿ ಶಿಕ್ಷಕರು ಖಾಲಿ ಇರ್ತಕ್ಕಂಥದ್ದು. ಸೊ ಮಧುಕೇಶ್ವರ ಪ್ರೌಢಶಾಲೆ ಅಂಥೇಳಿ ಅಲ್ಲಿ ಸಮಾಜ ವಿಜ್ಞಾನ ಇರ್ತಕ್ಕಂಥದ್ದು. ನೋಡಿ, ಮಣ್ಣಮ್ಮ ಪ್ರೌಢಶಾಲೆ ನೆಕ್ಸ್ಟ್ ಚನ್ನಗಿರಿಲಿ ಅದು ಕೂಡ ಸಮಾಜ ವಿಜ್ಞಾನ. ಆಂಜನೇಯ ಪ್ರೌಢಶಾಲೆ, ಗೌಡ್ರ ಹಾಲಪ್ಪ ಪ್ರೌಢಶಾಲೆಯಲ್ಲಿ, ರುದ್ರೇಶ್ವರ ಪ್ರೌಢಶಾಲೆಯಲ್ಲಿ, ವೆಂಕಟೇಶ್ವರ ಪ್ರೌಢಶಾಲೆಯಲ್ಲಿ. ಸೊ ಇವೆಲ್ಲ ಚನ್ನಗಿರಿಯಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು ನೋಡಿ ಸ್ನೇಹಿತರೆ. ಸೊ ನಾವು ಮುಂದೆ ನಾವು ನೋಡ್ಕೊತ ಹೋಗೋದು ನೋಡಿ ಇಲ್ಲಿ ಚನ್ನಗಿರಿಯಲ್ಲಿ ಸೊ ಸಾಕಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಇವೆಲ್ಲ ಹುದ್ದೆಗಳು ಈಗ ಫಿಲ್ ಮಾಡಲಿಕ್ಕೆ ಇರ್ತಕ್ಕಂಥ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡರ ಮಟ್ಟ ಬಂದಿರಬೇಕು ನೋಡಿರಿ, ಇಪ್ಪತ್ತ್ಮೂರು ತೋರಿಸಿದ್ದಾನೆ. ಇದು ತುಂಬಲಿಕ್ಕೆ ಬರುತ್ತೋ ಇಲ್ಲವೋ ಗೊತ್ತಿಲ್ಲ ನನಗೆ. ಸೊ ವಿಚಾರ ಮಾಡಬೇಕು ತಾವುಗಳೆಲ್ಲರೂ. ಸೊ ನಂತರ ದಾವಣಗೆರೆ ಉತ್ತರದಲ್ಲಿ ನೋಡಿ, ಇಲ್ಲಿ ದಾವಣಗೆರೆ ಉತ್ತರದಲ್ಲಿ ಆಂಜನೇಯ ಸ್ವಾಮಿ ಪ್ರೌಢಶಾಲೆ ಆಲೂರು ಅಂತೇಳಿ, ದಾವಣಗೆರೆಯಿಂದ ಬರೀ ಒಂದು ಎಂಟು ಕಿಲೋಮೀಟ್ರ್ ಐತೆ. ಸೊ ಗಾಂಧಿನಗರ ಅಲ್ಲೇ ಇದೆ. ಗಾಂಧಿನಗರ ಅಂದರೆ ಲೋಕಲ್ ಸಿಟಿ ಅದು. ಸೊ ಅಲ್ಲಿ ಒಂದು ಕನ್ನಡ ಹುದ್ದೆ ಇದೆ, ಗಣಿತ ಹುದ್ದೆ, ಆಂಗ್ಲ ಇದೆ. ಸೊ ಅಲ್ಲಿ ನೋಡಿರಿ, ಇಲ್ಲಿ ಆಂಗ್ಲ, ಕನ್ನಡ. ನರಗನಹಳ್ಳಿ ಅದು ನಿಯರೇ, ಆರ್ ಎಮ್ ಸಿ ರೋಡು ಅದು ನಿಯರೇ. ಸೊ ಎಲ್ಲ ದಾವಣಗೆರೆಯಲ್ಲಿರ್ತಕ್ಕಂಥ ಲೋಕಲ್. ಎನ್ ಆರ್ ರೋಡು ಅಲ್ಲೂ ಕೂಡ ಖಾಲಿ ಇದೆ ನೋಡಿ ಸ್ನೇಹಿತರೆ. ಅಕ್ಕಮಹಾದೇವಿ ಬಾಲಕಿಯರ ಪ್ರೌಢಶಾಲೆ ಎನ್ ಆರ್ ರೋಡ್ ದಾವಣಗೆರೆ ಅಲ್ಲೂ ಖಾಲಿ ಇದೆ. ಸೊ ದೈಹಿಕ ಶಿಕ್ಷಕರು ನೋಡಿ, ಇಲ್ಲ ದಾವಣಗೆರೆ ಉತ್ತರ ಬಂತು. ಉತ್ತರದಲ್ಲಿ ಬಿಸ್ಲೇರಿ ಬಸಮ್ಮ ಭೀಮಪ್ಪ ಪ್ರೌಢಶಾಲೆ ಕಾಡಜ್ಜಿ, ಕಾಡಜ್ಜಿಲಿರ್ತಕ್ಕಂಥದ್ದು ಇದು. ಹೊನ್ನೂರು, ಹೊನ್ನೂರಲ್ಲೇ, ಎಲೆಬೇತೂರು ಅಲ್ಲೇ. ಕೊಂಡಜ್ಜಿ ಬಸಪ್ಪ ಪ್ರೌಢಶಾಲೆ ಎಲೆಬೇತೂರು, ನಿಯರಲ್ಲೇ Elebethur Kondajji Basappa. M M M ಬಾಲಿಕೆ ಪ್ರೌಢಶಾಲೆ ನೋಡಿ, ಎಷ್ಟೊಂದು ಶಾಲೆಗಳಲ್ಲಿ ಖಾಲಿ ಇದೆ ನೋಡಿ ಸ್ನೇಹಿತರೆ. ಪೋಸ್ಟ್ಗಳು ಎಷ್ಟು ಖಾಲಿ ಇದಾವೆ. ಬಸವೇಶ್ವರ ವಸತಿಯುತ ಪ್ರೌಢಶಾಲೆ ಐಗೂರು ಹರಿಹರದಲ್ಲಿ, ಈಗ ಹರಿಹರ ತಾಲೂಕಲ್ಲಿರ್ತಕ್ಕಂಥ ಶಾಲೆಗಳು. ಸೊ ಸಾಕಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಸ್ನೇಹಿತರೆ ನಿಮಗೆ ರಾಜ್ಯಾದ್ಯಂತ. ನಾನು ಈ ಹಿಂದೆ ಒಂದು ವಿಡಿಯೋ ಮಾಡಿ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿಸಿದೆ ಮಾಡಿದ್ದೀನಿ. ಅದರಲ್ಲಿ ಸುಮಾರು ನಾಲ್ ಹದಿನಾಲ್ಕು ಸಾವಿರದ ನಾನ್ನೂರ ಐವತ್ನಾಲ್ಕು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಅನುದಾನಿತ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಒಟ್ಟು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು ಸ್ನೇಹಿತರೆ. ಸೊ ಹಾಗಾಗಿ ಸಾಕಷ್ಟು ಹುದ್ದೆಗಳು ಖಾಲಿ ಇದೆ. ತಾವುಗಳೆಲ್ಲ ಪ್ರಯತ್ನ ಮಾಡಿ ಸೇರ್ಕೊಳ್ಳಿ. ಯಾಕಂದರೆ ಸ್ಯಾಲ್ರಿ ಇವಾಗ ನಿಮಗೆ ಗೊತ್ತಿದೆ, ಎಂಬತ್ತು ಹತ್ತತ್ರ ಸ್ಯಾಲ್ರಿ ಬರ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ತಮಗೆಲ್ರಿಗೂ ಸಾಕಷ್ಟು ಉಪಯೋಗ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೋಡಿ ಸ್ನೇಹಿತರೆ. ಇಲ್ಲಿ ಹೊನ್ನಾಳಿಯಲ್ಲಿ ನೋಡಿ ಸರಿ, ಹೊನ್ನಾಳಿಯಲ್ಲಿ. ಸೊ ಹೊನ್ನಾಳಿ ಹೊನ್ನಾಳಿ ನೋಡಿ, ಇವೆಲ್ಲ ಹೊನ್ನಾಳಿಯಲ್ಲಿರ್ತಕ್ಕಂಥ ಶಾಲೆಗಳು. ಜಗಳೂರು, ಜಗಳೂರು ನೋಡಿ ಇಲ್ಲಿ ಮಾರುತಿ ಗ್ರಾಮಾಂತರ ಪ್ರೌಢಶಾಲೆ ಸೊಕ್ಕೆಯಲ್ಲಿ. ಸೊ ನಂತರ ಓಂಕಾರ ಉಚ್ಚನಾಗಲಿಂಗ ಸ್ವಾಮಿ ಮುಷ್ಟೂರಲ್ಲಿ, ಶಂಭು ಸಿದ್ದೇಶ್ವರ ಅಸಗೋಡು. ಸೊ ನೋಡಿ ಎಲ್ಲ ಶಿಕ್ಷಕರು ನೋಡಿ, ಜಯಪ್ರಕಾಶ್ ನಾರಾಯಣ ಶಾಲೆ ಅಂತೆ ಜಗಳೂರು, ಬೇಡ್ರಕಣ್ಣಪ್ಪ ಪ್ರೌಢಶಾಲೆ ಹಿಂದಿ ಶಿಕ್ಷಕರು, ಬೇಡ್ರಕಣ್ಣಪ್ಪ ಪೌಲ ಶಾಲೆ ಪಿ ಸಿ ಎಂ, ಬೇಡ್ರಕಣ್ಣಪ್ಪ ಪ್ರೌಢಶಾಲೆ ಜಗಳೂರು ಕಲಾ, ರಾಜೀವ್ ಗಾಂಧಿ ಪ್ರೌಢಶಾಲೆ ಹನುಮಂತಾಪುರ. ನೋಡಿರಿ ಎಲ್ಲ ಸಾಕಷ್ಟು ಹುದ್ದೆಗಳು ಖಾಲಿ ಇದಾವೆ ನೋಡಿ ಸ್ನೇಹಿತರೆ ನಿಮ್ಮೆಲ್ರಿಗೂ. ಅಣಬೂರು, ಉಜ್ಜಿನಿ ಜಗದ್ಗುರು ಶಾಲೆ, ಹ್ಞೂ ನೋಡಿ ಇಲ್ಲಿ ಬೊಮ್ಮಲಿಂಗೇಶ್ವರ ಶಾಲೆ, ಹಾಂ ಆಂಗ್ಲ P C M C B Z ದೈಹಿಕ ಶಿಕ್ಷಕರು. ಸಾಕಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಸಿದ್ವೀರಪ್ಪ ದಕ್ಷಿಣ ವಲಯ, ದಾವಣಗೆರೆ ದಕ್ಷಿಣ, ದಾವಣಗೆರೆ ದಕ್ಷಿಣದಲ್ಲಿ ನೋಡಿರಿ ಸಾಕಷ್ಟು ಹುದ್ದೆಗಳು. ಸೊ ಇಷ್ಟು ಹುದ್ದೆಗಳು ಖಾಲಿ ಇದೆ, ಮುನ್ನೂರು ಹುದ್ದೆಗಳು ಖಾಲಿ ಇದಾವೆ ಅಂತ ತೋರಿಸ್ತಾನೆ ಸ್ನೇಹಿತರೆ. ಇವಾಗ ಸರಿಸುಮಾರು ಮುನ್ನೂರು ಹುದ್ದೆಗಳು ಖಾಲಿ ಇದ್ದಾವೆ. ನೀವು ನಿಮ್ಮ ಹತ್ತಿರದ ಡಿ ಡಿ ಪಿ ಆಫೀಸಿಗೆ ಅಥವಾ ಬಿ ಒ ಆಫೀಸಿಗೆ ಹೋಗಿ, ಡಿ ಡಿ ಪಿ ಐ ಆಫೀಸಿಗೆ ಹೋಗ್ರಿ, ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿರಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಎಲ್ಲ ಖಾಲಿ ಹುದ್ದೆಗಳ ಮಾಹಿತಿ ಸಿಗುತ್ತೆ, ರಿಸರ್ವೇಷನ್ ರೋಸ್ಟರ್ ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ.
ಸೊ ನೀವು ಇದರ ಸದುಪಯೋಗ ಪಡ್ಕೊಳ್ಳಿ. ಇದೇ ರೀತಿ ನಾನು ಇವಾಗ ದಾವಣಗೆರೆ ಜಿಲ್ಲೆದು ತಿಳಿಸಿದ್ದೀನಿ. ಇದೇ ರೀತಿ ಮುಂದಿನ ಜಿಲ್ಲೆದು ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಂತ ನಿಮಗೆ ಹೋಗ್ತಾ ಇರ್ತೀನಿ. ಸೊ ಇವು ಇನ್ಫಾರ್ಮೇಷನ್ ತೊಗೊಂಡು ನೀವೇನು ಮಾಡಬೇಕಪ್ಪ ಅಂದರೆ ಅದನ್ನು ನೀವು ಫಾಲೋಅಪ್ ಮಾಡಬೇಕು ನೀವು ಈ ಹುದ್ದೆಗಳನ್ನು ಪಡೀಲಿಕ್ಕೆ. ಸೊ ತಮ್ಮೆಲ್ರಿಗೂ ಒಳ್ಳೆಯದಾಗಲಿ, ಆಲ್ the best. So ಸ್ನೇಹಿತರೆ, ನನ್ನ YouTube channel First K P S C YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗೂ ಈ ಚಾನಲ್ನ ಒಂದು ವಿಡಿಯೋಗಳನ್ನು ಶೇರ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್, ಆಮೇಲೆ ನನ್ನ ಟೆಲಿಗ್ರಾಮ್ ಚಾನಲ್ ಆಗಿರ್ತಕ್ಕಂತಹ ಫಸ್ಟ್ ಕೆ ಪಿ ಎಸ್ ಸಿಯಲ್ಲಿ ಜಾಯ್ನ್ ಆಗಿ. ಇದೇ ರೀತಿಯ ಖಾಲಿ ಹುದ್ದೆಗಳ ಸಾಕಷ್ಟು ಮಾಹಿತಿ ನಾನು ನೀಡ್ತೀನಿ. ಅದೇ ರೀತಿ ಅಪ್ಲಿಕೇಶನ್ಸ್ಗಳನ್ನು ಯಾವ ಥರ ಫಿಲ್ ಮಾಡಬೇಕು, ಯಾವ ಥರ ಅಪ್ಲಿಕೇಶನ್ಸ್ ಫಿಲ್ ಮಾಡಿ ಯಾವ ಅಡ್ರೆಸ್ಗೆ ಯಾವ ಥರ ಕಳಿಸ್ಕೊಡ್ಬೇಕು, ಯಾವ ಡಾಕ್ಯುಮೆಂಟ್ಸ್ಗಳನ್ನು ಹಾಕಬೇಕು, ಸೊ ಯಾವ ಥರ ಒಂದು ಪ್ರೊಸೆಸ್ ಇರುತ್ತೆ, ಸಂಪೂರ್ಣ ಮಾಹಿತಿಯನ್ನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ನಾನು ನಿಮಗೆ ನೀಡ್ಕೊತ ಹೋಗ್ತಾ ಇರ್ತೀನಿ. ತಮ್ಮೆಲ್ಲರಿಗೂ ಸದುಪಯೋಗ ಆಗಿದೆ ಅಂತ ನಾನು ತಿಳ್ಕೊತೀನಿ ಸ್ನೇಹಿತರೆ. ಸೊ ತಮ್ಮೆಲ್ಲರಿಗೂ ಶುಭವಾಗಲಿ. ಓಕೆ.